ಆ್ಯಕ್ಷನ್ ಮಾಡಿ ತೋರಿಸು. ಏನದು? ಹಾಂ, ಇದು ನಿದ್ದೆ ಮಾಡ್ತೈತೆ ಜನ. ಎಲ್ಲ ನಿದ್ದೆ ಮಾಡ್ತಾರೆ.
ನಿದ್ದೆ ಮಾಡ್ತಾರೆ.
ಎಷ್ಟು ನಿದ್ದೆ ಮಾಡ್ತಾ ಐತೆ. ನಮ್ಮೂರಲ್ಲಿ ಇದನ್ನ ಅಂಟೆಗೊಡ್ಡ ಅಂತಾರೆ.
ಏಯ್, ಅದು ಬೇರೆ.
ಆ, ಅಂಟೆಗೊಡ್ಡನೇ ಇದು.
ಓತಿ ಕ್ಯಾತ.
ಹಾಂ, ಗುಡ್ ಬಾಯ್. ಕೊಡು, ಇನ್ನೊಂದ್ಸರಿ ಕೊಡು, ಇನ್ನೊಂದ್ಸರಿ ಕೊಡು, ಪಪ್ಪಿ ಕೊಡು. ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ನಮ್ಮೂರ ಕೋಳಿನೂ ಐತೆ, ನಿಮ್ಮೂರ ಕೋಳಿನೂ ಐತೆ. ವೆರೈಟಿ ವೆರೈಟಿ ಕೋಳಿ, ಫಾರ್ಮ್ ಫಾರಮ್ ಕೋಳಿ ಜಾನು. ನಮ್ಮೂರ ಕೋಳಿನೂ ಐತೆ, ನಿಮ್ಮೂರ ಕೋಳಿನೂ ಐತೆ, ಫಾರಮ್ ಕೋಳಿನೂ ಐತೆ, ಹುಂಜನೂ ಐತೆ. ಎಷ್ಟು ಚೆನ್ನಾಗಿ ಬರುತ್ತೆ ಜನ, ಎಲ್ಲರೂ ಒಂದೇ ಥರ ಅವರೇ ಜನ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my channel. ಇವತ್ತು ನಾನು ನಿಮಗೆ ಕಾವೇರಿ ನಿಸರ್ಗಧಾಮ ಮತ್ತು ಗೋಲ್ಡನ್ ಟೆಂಪಲ್ ಎರಡು ಪ್ಲೇಸ್ನ ತೋರಿಸ್ತೀನಿ. ಈ ವಿಡಿಯೋ ಲೆಂತಿ ಇರೋದ್ರಿಂದ ನಾನು ಎರಡೆರಡೇ ಪ್ಲೇಸು ಅಥವಾ ಮೂರು ಪ್ಲೇಸು ಆ ಥರ ನಾನು ಡಿವೈಡ್ ಮಾಡಿ ಹಾಕ್ತಾಯಿದ್ದೀನಿ. Because ಒಂದೇ ದಿನ ನಾವು ನಾಲ್ಕೈದು, ಒಂದೊಂದು ಸರಿ ಐದಾರು ಪ್ಲೇಸ್ನು ಕೂಡ ಕವರ್ ಮಾಡಿರೋದ್ರಿಂದ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ನಿಮಗೂ ನೋಡೋದಕ್ಕೆ ಎರಡೇ ಎರಡು ನಿಮಿಷದಲ್ಲಿ ಏನು ತೋರ್ಸೋಕ್ಕೆ ಸಾಧ್ಯ? ಅದಕ್ಕೋಸ್ಕರ ಒಂದು ಎರಡು ಪ್ಲೇಸು, ಮೂರು ಪ್ಲೇಸು ಆ ಥರ ಅಪ್ಲೋಡ್ ಮಾಡ್ತಿರೋದು ನಾನು. ಈ
ಎರಡೇ ಇರೋದು, ಅದಕ್ಕೆ ಮೂರು ಮೂರಿದೆ. ನೋಡ್ದಾ ಎಲಿಫೆಂಟು? ಹೋಗೋಣ ಇರು, ಪಪ್ಪ ಟಿಕೆಟ್ ತೊಗೊಬರ್ಲಿ. ಪಪ್ಪ ಅಲ್ಲಿ ಟಿಕೆಟ್ ತೊಗೋತೈತೆ, ತೊಗೊಬಂದ್ಮೇಲೆ ಹೋಗೋಣ ಬಾ. ಏನು ಜನ ಇದು? ಪ್ಲಾಸ್ಟಿಕಾ? ಅಲ್ಲ ಅಲ್ಲ, ಹಾರ್ಸ್. ಅಲ್ಲಿ ರೈಡಿಂಗ್ ಮಾಡಿದ್ವಲ್ಲ ಚಿನ್ನ, ಹಾರ್ಸು ಜನ, ಹಾರ್ಸು ಅಂತ.
ಎಲ್ಲ ಪಾಸು.
ಇದು ಪಪ್ಪ ಹೇಳಿ.
ಔಲ್. ಆನ್ಲ.
ಗೂಬೆ ಇದೆ ಚಿನ್ನಮ್ಮ.
ಇಲ್ಲ.
ಹಾಂ,
ಅಮ್ಮ.
ಹ್ಞೂ, ಪಕ್ಷಿ ಇದೆ, ಬಾ ತೋರಿಸ್ತೀನಿ ನಾನು. ಬರ್ಡ್ಸ್ ಇಲ್ಲಿ. ಚೀಚು ಬೇಯಿಸ್ಕೊಂಡು ತಿಂತಿದಾರಮ್ಮ. ಚೀಚುನಾ ಬೇಯಿಸ್ಕೊಂಡು ತಿಂತಿದ್ದಾರೆ ಕಾಡು ಮನುಷ್ಯರು. ಕರಡಿ ಕರಡಿ.
ಹ್ಞೂ ಕೋಕ ಕೋಕ ಅಲ್ಲ, ಅದು ತೋತ.
ಕುಕ್ಕ
ಇಲ್ಲಿ ಏನಿದೆ ಹೇಳು, ಏನಿದು, ಏನದು? ಟೈಗರ್. ಏನು ಹೇಳು ಚಮ್ಮ, ಏನದು? ಜನ ಪಾಪ ಹೇಳ್ತಾನೆ ಕೇಳು, ಹಿಡ್ಕೊ ಎತ್ಕೊ ಅವನು ಹೇಳ್ತಾನ ಅವನು.
ಅಲ್ಲ, ಈಗಲ್, ಟೈಗರ್.
ಇದನ್ನ ಏನು ಅಂತ ಕೇಳು ಜನ.
ಚಿನ್ನಿ, ಏನಮ್ಮ ಇದು?
ಚಿನ್ನಿ ಏನದು ಕರೆಕ್ಟಾಗಿ ಹೇಳು. ಜನ ಕೇಳ್ದ ಏನಮ್ಮ ಅದು? ತೋರ್ಸು ನೀನು, ನೀನು ಆ್ಯಕ್ಷನ್ ಮಾಡಿ ತೋರ್ಸು. ಏನದು? ಹಾಂ ಹಾಂ ಫಿಶು ಮೇ ಬಿ ಸ್ಪಾ ಮಾಡ್ತಾರೇನೋ.
ಹ್ಞೂ,
ದೊಡ್ಡ ದೊಡ್ಡ ಫಿಶ್ ಐತೆ, ದೊಡ್ಡ ದೊಡ್ಡ ಫಿಶ್ ಐತೆ ಒಳಗಡೆ.
ಇಲ್ಲಿ
ಚಿನ್ನಮ್ಮ ಮುಟ್ಟು ಮುಟ್ಟು, ಹಾಯ್ ಹೇಳು,
ನಿದ್ದೆ ಮಾಡ್ತೈತೆ. ಹಾಯ್ ಮಾಡು.
ಹಾಯ್ ಹೇಳು, ಹಾಯ್.
ನಿದ್ದೆ ಮಾಡ್ತೈತೆ,
ಇದು ನಿದ್ದೆ ಮಾಡ್ತೈತೆ ಜನ, ಎಲ್ಲ ನಿದ್ದೆ ಮಾಡ್ತಾ ಇಲ್ಲ, ಎಷ್ಟು ನಿದ್ದೆ ಮಾಡ್ತಾ ಐತೆ.
ನಿದ್ದೆ ಮಾಡ್ತಾ.
ಅಷ್ಟೊಂದು ಇಲ್ಲ.
ಇಲ್ಲಿ ಆಗೋಯ್ತು.
ಇಲ್ಲಿ ಬಾ, ಇಲ್ಲಿ ಬಾ ಚಿನ್ನಮ್ಮ, ಇಲ್ಲಿ ಇಲ್ಲಿ ಈ ಕಡೆ. ಏನದು
ಏ ಊಡ
ಇದಾ? ಹೆಂಗ್ ಮಲಗೈತೆ ನೋಡು, ಸುಮ್ಮನೆ ಮಲಗಿರೋದು ಅಷ್ಟೇನಾ? ಇಲ್ಲಿ ನೋಡು ಜನ, ಇದು ಏನಂತಾರೆ?
ಗೋಸುಂಬೆ.
ನಮ್ಮೂರ್, ನೀವು ಗೋಸುಂಡೆ ಅಂತೀರ, ನಮ್ಮ ನಮ್ಮೂರಲ್ಲಿ ಇದನ್ನ ಅಂಟೆಗೊಡ್ಡ ಅಂತಾರೆ.
ಏಯ್, ಅದು ಬೇರೆ.
ಅಂಟೆಗೊಡ್ಡನೇ ಇದು.
ಓತಿಕೆತ ಓತಿಕೆತ ಅಲ್ಲ ಅದು, ಗೋಸುಂಬೆ.
ಹಾಂ, ಮತ್ತೆ ಗೋಸುಂಬೆ ಅಂದರೆ ಬಣ್ಣ ಬದಲಾಯಿಸೋದು, ಉಸಿರು ಬಳ್ಳಿ.
ಹ್ಞೂ, ಊಸರವಳ್ಳಿ.
ಹೌದಾ? ಹಿಂಗೆ ಇರೋದು ತಾನೇ ಅಂಟೆಗೊಡ್ಡನು.
ಹ್ಞೂ,
ಇಲ್ಲಿ ಜನು, ಓ ಹೆಂಗೈತೆ ನೋಡು, ಹೆಂಗ್ ನೋಡ್ತೈತೆ ಜನು.
ದೊಡ್ಡ ದೊಡ್ಡ
ಹಾಯ್. ಓ ಏ ಕಚ್ಚುತ್ತೆ ಪಾಪ. ಇಲ್ಲಿ ನೋಡಿ ಎಷ್ಟು ಆಕ್ಟಿವ್ ಆಗಿ ನೋಡ್ತೈತೆ ಇದು. ಸೊಪ್ಪು ತರಕಾರಿ ಹಾಕವ್ರೆ ತಿನ್ನಕ್ಕೆ. ಆ ಕಡೆ ನೋಡಿ ಎಷ್ಟು ದಪ್ಪ ಐತೆ. ಪ್ರಾಣಿ ಹಿಂಸೆ ಅಲ್ವಾ ಜನ ಇದು? ಹಾ, ಇವಾಗ ಪ್ರಾಣಿ ಹಿಂಸೆ ಅಲ್ವಾ? ಹಾ ಹ್ಞೂ, ಕಚ್ಬಿಟ್ರೆ ಎತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು ಆ ಥರ.
ಸ್ನೇಕ್ನಾ ಸಿಕ್ಸ್ಟಿ ಅಂತ ಪುಟಿ ನೋಡೆ.
ಹಾ, ಇದನ್ ಬೇಕಾದ್ರೆ ತಗೋ, ಅದು ಬೇಡ, ಭಯ ಅದು. ಹಾಯ್ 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 ಹೇಳು, ಹಾಯ್ ಹೇಳು
ಹಾಂ ನೋಡು.
ಚಿನ್ನಮ್ಮ ಈ ಕಡೆ. ಹಾಯ್. ಫಿಶ್ ಏನೋ ಕ್ರೇ ಫಿಶ್ ಅಂತ.
ಏನು ನಿಮ್ಮದು? ಅದೇ ನಳ್ಳಿ ಥರದ ಫಿಶು.
ಹಾಂ, ನಳಿ ಥರದ್ದು ಕ್ರ್ಯಾಬ್. ಎಷ್ಟು ಕಲರ್ಫುಲ್ ಆಗೈತೆ ನೋಡಿ. ಇದಕ್ಕೆ ಮೀಸೆ ಇಲ್ಲ. ಕರಿಯ, ಬಿಳಿಯ, ಪಿಂಕ. ಬನ್ನಿ ಇಲ್ಲಿ ನೋಡಿ ಬನ್ನಿ ಫಸ್ಟು. ಎಲ್ಲ ಫಿಶ್ ಇಲ್ಲಿರೋದು. ಎಲ್ಲಿ ಹ್ಯಾಂಡ್ ಫೀಡು ಜನ? ಏನಿದು ಇಲ್ಲಿ? ರ್ಯಾಬಿಟ್ ಏನೇನೋ ಒಳಗಡೆನೆ ಮಲಗೈತೆ, ನಿದ್ದೆ ಹೊಡಿತೈತೆ, ಏನೇನೋ ಐತೆ.
ಮತ್ತೆ ಹೋಗ್ಬಿಡಿ ಆರು ಗಂಟೆಗೆ. ಓಕೆ ಸರಿ.
ರ್ಯಾಬಿಟ್ ಅಲ್ಲ ಇದು, ರ್ಯಾಟು. ಇಲ್ಲಿ ಚಿನ್ನಮ್ಮ, ಇಲ್ಲಿ ರ್ಯಾಟ್. ಇಲ್ಲಿ ಕೋಳಿ ತಾನೇ ಇದು? ಬೇಕಾದ್ರೆ ಅಲ್ಲಿ ಹೋಗಿ ಈಜೋದು, ಇಲ್ಲಿ ಬಂದು ಮಲ್ಕೊಳ್ಳೋದು.
ಹ್ಞೂ ಸ್ವಾನ್ ಸ್ವಾನ್
ಹಾಂ, ಓ ಫಿಶ್ಶು ಇದು ತಿನ್ನಲ್ಲ ಅಲ್ಲ?
ಗೊತ್ತಾ ಏನು ಕೆಲಸ ಅಂತ
ಬಿಟ್ಟು ಚಿನ್ನಮ್ಮ ಇಲ್ಲಿ ರ್ಯಾಬಿಟ್ ಮೊಲ
ಅದೇ ಚಿನ್ನ ರ್ಯಾಬಿಟ್.
ಇಲ್ಲಿ ಎಷ್ಟು ಚೆನ್ನಾಗಿ ತಿಂತಿದೆ ನೋಡು. ಏ ಎಷ್ಟೊಂದಿದೆ ಚಿನ್ನಮ್ಮ ಇದು. ಇದು ಏನು ಏನು ಜನ ಇದು?
ಹಾಂ, ಯಾವ ಕೋಳಿಗಳೆಲ್ಲ ಬೇರೆ ಬೇರೆ ಅನ್ಸತ್ತೆ.
ಏನಿದು? ಅದೇನು ಹಿಂಗೆ ಬೆಳೆಯುತ್ತಲ್ಲ ಅದಾ ಇದು? ಜನ ಬಾ.
ಇರಿ ಅಮ್ಮ ಬರುತ್ತೆ. ಚಿನ್ನ ಇಲ್ಲಿ ಅಮ್ಮ.
ನೀನು ನೀನು ಕೂರ್ಸ್ಕೊಂತೀಯಾ?
ಜನ ಈ ಕಡೆ
ಸಿನಿಮಾಲಿ ಕೈ ಕಚ್ಚಲ್ಲ ಕಣ, ಕಚ್ಚಲ್ಲ.
ಕಚ್ಚಲ್ಲ ಇಸ್ಕೊ. ಒಂದ್ ತಲೆ ಮೇಲೆ ಇಡು ಜನ ಕುತ್ಕೊಂಡೆ.
ಕೈ ತೊಂದರೆ ಹೊಡಿಬಾರ್ದು, ಹೊಡಿಬಾರ್ದಮ್ಮ.
ಯಾ ಆ ಥರ ಹೊಡಿತಾರ?
ಕಚ್ಚಲ್ಲ ಕಣ.
ಪಾಪ ಅಲ್ಲ ಅದು.
ಹಾಂ, ಪಪ್ಪಿ ಕೊಡು, ಪಪ್ಪಿ ಕೊಡು.
ಹಾ, ಗುಡ್ ಬಾಯ್. ಕೊಡು ಇನ್ನೊಂದ್ಸರಿ ಕೊಡು, ಇನ್ನೊಂದ್ಸರಿ ಕೊಡು, ಪಪ್ಪಿ ಕೊಡು.
ಇನ್ನೊಂದು ಕೊಡು. ಏಯ್ ಹಿಂಗೆಲ್ಲ ನೀನು ಇಸ್ಕೊ, ಇಸ್ಕೊ, ಇಸ್ಕೊ.
ಅಯ್ಯೋ, ಪಪ್ಪಿ ಕೊಡು.
ಇಲ್ಲ, ಇಸ್ಕೊ.
ಹಾ, ಅದು ಏನು ನಮಗೆ ಭಯ ಆಗುತ್ತೆ ಜನ, ಅದಕ್ಕೆ.
ಹಿಡ್ಕೊತೀನಿ ಹಂಗೆ. ಏನಿಲ್ಲ ಇದು, ಏನಿಲ್ಲ, ಏನಿಲ್ಲ.
ಚಿನ್ನಮ್ಮ ಹೇಗಿದೆ?
ಪಪ್ಪ ಹಿಡ್ಕೊಂಡೈತೆ, ಪಪ್ಪ ಹಿಡ್ಕೊಂಡೈತೆ.
ಪಪ್ಪಿ ಕೊಡು, ಪಪ್ಪಿ ಕೊಡು ಅದಕ್ಕೆ. ಈ ಕಡೆ ಹಿಡ್ಕೋ ಜನ, ಹಿಂಗೆ ಹಿಡ್ಕೋ ಜನ. ಹಾಂ, ಆ ಥರ ಏನೋ ಒಂಥರ ಫೀಲ್ ಆಗುತ್ತಲ್ಲ.
ಹೇಳ್ತೀನಿ. ಅದೇ ಅವ್ರು ಹೇಳ್ದಂಗೆ ಚುಚ್ಚಿದಂಗೆ ಆಯ್ತದಲ್ಲ.
ಹಾಂ,
ಪಪ್ಪಿ ಕೊಡು.
ಎಸ್, ಗುಡ್ ಬಾಯ್.
ಬೇಡ ಬೇಡ, ನೀನು ಹೊಡಿತೀಯ, ಹೊಡಿತೀಯ ನೀನು.
ಏಯ್,
ಅಯ್ಯ ನೀನು.
ವಾವ್.
ಅಮ್ಮ ಇಲ್ಲ ಐತಪ್ಪ.
ಏನಿದು ಪುಟಾಣಿದು ಹಿಂಗೆ ನೋಡ್ತೈತೆ? ಹೇಗೆ ನೋಡ್ತೈತೆ ಜನಿ? ಅಯ್ಯಮ್ಮ, ಹಾವು ಬಿಡ್ತಾರಂತೆ, ಜೀವನ ಹೋದಂಗಾಗುತ್ತೆ.
ಕೊಡಿ ನನ್ನ ಮೊಬೈಲ್ ಕೊಡಿಲಿ. ಹಾಟ್ಸ್ಪಾಟ್ ಆನ್ ಮಾಡಿ, ಹಾಟ್ಸ್ಪಾಟ್ ಕೊಡಿಸ್ಬೇಕು. ಯಾಕೆ ಮಾಡಿಲ್ಲ?
ಯಾವ
ನಾವು ಇಷ್ಟೊತ್ತು ತನಕ ನೋಡಿದ ಪಕ್ಷಿ ಎಲ್ಲ ಏನಿದೆ ಅದು ಪ್ರೈವೇಟ್, ಅವರೇ ಇಟ್ಕೊಂಡು ನಡೆಸ್ತಾ ಇರೋದು. ಈಗ ಇನ್ನೂ ಒಳಗಡೆ ಹೋಗ್ಬೇಕಂತೆ. ಅಲ್ಲಿ ಗೌರ್ನಮೆಂಟು ಅನಿಸುತ್ತೆ, ಅಲ್ಲಿ ಕಡಿಮೆ ಫೀಸು, ಎಂಟ್ರೆನ್ಸ್ ಫೀಸು ಕಡಿಮೆ ಇರುತ್ತೆ. ನಾವೀಗ ಅಲ್ಲಿಗೆ ಹೋಗ್ತಾ ಇದೀವಿ ಹುಡಿಕೊಂಡು, ಅದು ನಮಗಿನ್ನೂ ಸಿಕ್ಕೇ ಇಲ್ಲ. ಫೈನಲಿ ದಾರಿ ಕಾಣಿಸ್ತು ನಮಗೆ. ಇಲ್ಲೆಲ್ಲ ಮಾರ್ಕೆಟ್ ಥರ ಇದೆ, ಅದರೊಳಗಡೆಯಿಂದ ಹೋಗಬೇಕು ನೀವು. ಅನಂತರ ಅದು ಕಾಣಿಸುತ್ತೆ. ಇವಾಗ ನಮಗೆ ಸಿಕ್ತು.
ಹಾಂ,
ಏನಿದೆ ಅಲ್ಲಿ?
ಏನೋ ಗೊತ್ತಿಲ್ಲ, ಪಕ್ಷಿಗಳು ಏನೋ ಕೂತಿಲ್ಲ.
ಮತ್ತೆ ನಾವು ಅಲ್ಲೋಗಿದ್ದು
ಅದು ಯಾವುದು?
ಹೌದಾ?
ಚಿನ್ನಿ ಫಿಶ್ ನೋಡಿ ಎಷ್ಟು ಬಂದಿದೆ.
ವಿಡಿಯೋ ಮಾಡಕ್ಕೆ ಹೋಗಿ ಹಂಗೇನೆ ಬರಪ್ಪ.
ಬರೋದೇ ಇಲ್ಲ ಅಂತಾನೆ. ನೋಡಲ್ಲಿ ಫಿಶ್ ಎಷ್ಟೊಂದೈತೆ ನೋಡು.
ಫೋನ್ ಬೀಳ್ತೈತೆ ಯಾವ್ದಾರು ಬೋಟಿಂಗ್ ಬಿಡಲ್ಲ ಅನ್ಸುತ್ತೆ.
ಇಲ್ಲಿ ನೋಡಿ ಬೋಟಿಂಗು ಮಾಡ್ಬೋದು ಇಲ್ಲಿ. ಈ ಥರ ಕೆಳಗಡೆ ನೀರೆಲ್ಲ ಇದೆ, ಮೇಲ್ಗಡೆ ಈ ಥರ ಬ್ರಿಡ್ಜ್ ಮಾಡಿದ್ದಾರೆ. ತೂಗು ಸೇತುವೆ ಅಂತಾರೆ ಇದನ್ನು, ಏನಂತಾರೆ ಗೊತ್ತಿಲ್ಲ. ಮೀನು ಮಾತ್ರ ತುಂಬ ಐತೆ ಇದ್ರೊಳಗಡೆ. ಇದು ಕಾವೇರಿ ನಿಸರ್ಗಧಾಮ. ಅಂದರೆ ನಾವು ಅಲ್ಲಿ ಹೋಗೋದು ಏನು ನೋಡ್ಬೋದೋ ಗೊತ್ತಿಲ್ಲ. ಅಲ್ಲೂ ಏಯ್ಟಿ ಏಯ್ಟಿ ರುಪೀಸ್ ಒಬ್ಬರಿಗೆ. ಇದೇನು ಜನ. ಸೊ ಈ ಥರ ಇದೆ ಸುತ್ತ. ನಿಸರ್ಗಧಾಮ ಫ್ಯಾಮಿಲಿ ರೆಸ್ಟೋರೆಂಟ್, ಕಲಾಧಾಮ. ಏನೈತೆ ಇಲ್ಲಿ? ದೋಣಿ ವಿಹಾರ, ಬೋಟಿಂಗ್, ಬೋಟಿಂಗು ಇದೆ.
ಬ್ಯಾಂಬೂ ಪಾರ್ಕು, ಕಿಡ್ಸ್ ಪ್ಲೇ ಏರಿಯಾ ಒಂದು ಐತೆ ಇಲ್ಲೆಲ್ಲ. ಹಿಂಗೈತಲ್ಲ ಏ ಕಹ ನಿಂಗೊಂದು ಬರ, ಕಿಡ್ಸ್ ಆಟ ಆಡೋದೈತೆ ಬರ.
ಕುಟೀರಗಳು.
ಏ ಇಲ್ಲಿ ಬರ, ಇಲ್ಲಿ ಐಸ್ ಕೊಡಿಸ್ತೀನಿ ಬರ, ಐಸ್ ಕೊಡಿಸ್ತೀನಿ ಬರೋ.
ನಡೆಯಲ್ಲಿ ಎಮ್ಮಿ ತಿನ್ನೋಣ. ಕಾಫಿ ಅಂತೆ.
ಓ ಅಲ್ಲಿ ಹಿಂಗೈತೆ ನೋಡಿ ಕಾಫಿ.
ಅಯ್ಯಪ್ಪ, ದೊಡ್ಡವ್ರ ಥರ ಕಾಫಿ ಕೇಳ್ತವನಿ ನನ್ನ ಮಗ. ನೆಕ್ಸ್ಟ್ ಇನ್ನೂ ಎಷ್ಟು ಪ್ಲೇಸ್ ಐತೆ?
ಇಲ್ಲಿಂದ ಗೋಲ್ಡನ್ ಟೆಂಪಲು, ತಿರ್ಗಾ ವಾಪಸ್ ಹಾರಂಗಿ.
ಹಾಂ, ಅದಾದಮೇಲೆ ಇದು ರಾಜ ಸೀಟ್.
ಯಾವುದು ಸಂಜೆ ಅದು ಮಡಿಕೇರಿ.
ಹೂ ಬಿದ್ದನ್ ಬಿದ್ದ ಬಿದ್ದ
ಟೈಮ್ ಆದರೆ, ಇಲ್ಲ ಅಂದರೆ ಇಲ್ಲ.
ಹೋಗ್ಲಿ ಬಿಡು. ಈ ಕಡೆ ಎಲ್ಲಿಗೆ?
ಇಲ್ಲೇ ಐತೆ ನೋಡಿ ರಾಜಾ ಸೀಟು ಪಾರ್ಕ್, ಅಲ್ಲೋರು ನಿಂತ್ಕೊಳ್ಳೋದು ಅಷ್ಟೇ.
ಎಮ್ಮೆ ತೆಗಿಸ್ಕೊ ಪಪ್ಪನ ಹತ್ರ. ಅಲ್ಲಿ ಎಮ್ಮೆ ಇದೆ, ಹೋಗಿ ತೆಗಿಸ್ಕೊಂಬ. ಕರ್ಕೊಂಡು ಪಪ್ಪನ.
ಈಗ ಎರಡು ಎರಡು ಇದಾಗುತ್ತೆ ಅಷ್ಟೇ.
ಇಲ್ಲಿ ಪಪ್ಪನ್ ಕರಿ ಹೆಚ್ಚಿನ. ಹಾಂ
ಒಂದು ಗೋಲ್ಡನ್ ಟೆಂಪಲ್ಲು, ಒಂದು ಹಾರಂಗಿ ಡ್ಯಾಮು, ಎರಡು ಕವರ್ ಆಗುತ್ತೆ ಈಗ.
ಹಾಂ, ಅದ್ಯಾವ್ದದು?
ಇದು ಮೊನ್ನೆ ಹೋಗಿದ್ವಲ್ಲ ತಲಕಾವೇರಿ,
ಶ್ರೀ ತಲಕಾವೇರಿ. ಹ್ಞೂ, ಹೋಗಿದ್ವಲ್ಲ. ಇಲ್ಲಿಲ್ಲ, ಅಲ್ಲಿ ಹೋಗ್ತವ.
ಇದಾದಮೇಲೆ ರಾಜಾ ಸೀಟು. ಈವ್ನಿಂಗ್ ಟೈಮ್ ಸಿಕ್ಕಿದ್ರೆ ಅಲ್ಲಿ ಹೋಗಿ ಸನ್ಸೆಟ್ ನೋಡ್ಬೇಕಷ್ಟೆ.
ಹಾಂ ಹ್ಞೂ,
ಬಾರಪ್ಪ, ಏನು ಬೇಕಾ?
ಒಂದು ಐಸ್ ಕ್ರೀಮ್ ತಗೊಂಡು ಬಾಜು.
ಐಸ್ ಕ್ರೀಮ್ ಬೇಕಾ?
ಹ್ಞೂ, ಅಲ್ಲಿ ಅಲ್ಲಿ ಹೋಗು ಪಪ್ಪ, ಅಲ್ಲಿ ಪಪ್ಪನ ಜೊತೆ ಹೋಗು. ಅಲ್ಲೇ ಇದೆ, ಅಲ್ಲಿ ಅಲ್ಲಿ.
ಕೈ ಕೊಡು ಬಾ, ನೀನು ಕೊಡಿಸ್ತೀನಿ. ಐಸ್ ಕ್ರೀಮ್ ಬೇಕು. ಬೋಟಿಂಗ್ नहीं चढ़ रहा है ना?
बंद है, पानी कम हो गया ना, कि कम है वो पत्थर लगे इसलिए बंद।
ಟಿಶ್ಯೂ ಇದೆ, ಇರಪ್ಪ ಇರಪ್ಪ,
ಟಿಶ್ಯೂ ಇಸ್ಕೊಡೋ.
ಹೋಗ ಮಾತ್ರ ಹಿಡ್ಕೊಬಿಟ್ಟಿವನ.
ಬಾ ಬಾ, ಈ ಕಡೆಯಿಂದ ಬಾ, ಬಾ ಇಲ್ಲಿ ತಿನ್ನುವಂತೆ. ನಿಧಾನ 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 ಬಾ, ನಿಧಾನ ಬಾ. ಕೊಡಲ್ಲ ಅಂತಾನೆ.
ಬಾ ನಿಮ್ ಕ್ಯಾಪ್ ಎಲ್ಲಿ?
ಅಲ್ಲೇ ಬಿಸಾಕ್ತೇನೆ ಗಾಡಿಲೇ.
ಎಲ್ಲಿ ಹಾಕಿಲ್ವ ಹಂಗೆ? ಗಂಡಸರು ಡ್ಯಾನ್ಸ್ ಮಾಡ್ತಾರೆ, ನಮ್ಮೂರ್ ಕಡೆ ಡ್ಯಾನ್ಸೇ ಮಾಡಲ್ಲ. ಜಾಸ್ತಿ ನಿಲ್ಲೈತಲ್ಲ ಮುಂದೆ ನೋಡಿ ಬೀಳ್ತೀಯಾ. ಪಪ್ಪ ಹೋಗ್ತೈತಲ್ಲ,
ನಿಮ್ಮ ಏ ಪಾಪ ಜೈ ಇಲ್ಲಿ ಬಾ, ಈ ಕಡೆಗೆ ಬಾ, ಇವಾಗ ಈ ಕಡೆ ಬಾ. ಅಲ್ಲಿ ಹೋಗ್ಬೇಡ, ಪಾವು ಐತಲ್ಲಿ. ಅಪ್ಪ ಬಾ, ಪಾವು ಬಾ ಬಾ ಈ ಕಡೆ ಬಾ ನೋಡಿ. ಹಾಂ
ಹಾಕು ನೀನು ಹಾಕು.
ಪಪ್ಪಿ ಹಾಕೋ ನೀನು.
ಅಲ್ಲಿ ನೋಡಲ್ಲಿ ಗೊಗ್ಗ ರೂಮು. ಇಲ್ಲಿ ನೋಡಲ್ಲಿ ಗೌಡ ಜನಾಂಗದ ಸಾಂಸ್ಕೃತಿಕ ಇರುತ್ತೆ ಅಂತ ಜನ. ಗೌಡ್ರ ಜನ ಡ್ಯಾನ್ಸ್ ಚಿನ್ನಮ್ಮ ಇದು.
ಕೊಡಗಿನ ಗೌಡ್ರು ನೋಡಿ.
We love birds. ಒಂದು ಉಷ್ಟ್ರ ಪಕ್ಷಿ ಎಷ್ಟು ದೊಡ್ಡಕೈತೆ ನೋಡು.
ತಲೆ ಕಿತ್ತು ಅಲ್ಲೇ.
ಅತಿ ವೇಗವಾಗಿ ಓಡೋ ಪಕ್ಷಿ ಇದೇನೆ ಅಲ್ವಾ ಜನ?
ಹ್ಞೂ ಅದು ಬಿಡಮ್ಮ, ಹಚ್ಚಿ.
ಅಲ್ಲಿದೆ ನೋಡೋಣ ನಡೀರಿ. ಅಲ್ಲೂ ಒಂದು ಹೋಗಿದ್ವಿ, ಅವರು ಅವರೇ ಓನಾಗಿ ಇಟ್ಕೊಂಡಿರೋದಲ್ವ ಜನ?
ಹಾಂ
ಅದ್ರ ಮೇಲೆ ಹತ್ತಣ
ಅದ್ರ ಮೇಲೆ
ಅಲ್ಲಿ. ಅದಕ್ಕೆ ಅವ್ರು ಏಯ್ಟಿ ರುಪೀಸ್ ತೊಗೊಂಡ್ರು ಒಬ್ರಿಗೇನೆ. ಇಲ್ಲಿ ಬರೀ ತರ್ಟಿ ರುಪೀಸ್ ಅಷ್ಟೇ. ಅವರು ಓನಾಗಿ ಇಟ್ಕೊಂಡಿರೋದ್ರಿಂದ ಜಾಸ್ತಿ ತೊಗೊಂಡ್ರು. ಅದೇ ಪಕ್ಷಿಗಳು ಇಲ್ಲೇ ಇದೆ, ಕೆಲವೊಂದಿದೆ ಕೆಲವೊಂದಿಲ್ಲ. ಬಟ್ ಇಲ್ಲಿ ತರ್ಟಿ ರುಪೀಸ್ ಅಷ್ಟೇ. ಅಷ್ಟು ಅಮೌಂಟ್ ಕೊಡೋಕ್ಕಾಗಲ್ಲ ಅಂದರೆ ನೀವೇ ಆರಾಮಾಗಿ ಇಲ್ಲಿ ಬಂದು ನೋಡ್ಬೋದು. ಫ್ರೀ ಅಂತ ಇಲ್ಲಿ ಫೀಡ್ ಮಾಡೋಕ್ಕೆ ಬೋರ್ಡು. ಸಿಂಗಲ್ ವಿಡಿಯೋ ಮಾಡು
ಚಿನ್ನಿ ಇಲ್ಲಿ ಕಹಾನ್ ಕಹಾನ್ ಇಲ್ಲಿ.
ನೀನೇ. ಅಮೆರಿಕದಲ್ಲಿರೋ ಚಿಕನ್ ಇದೆ ಜನ, ಕೋಳಿ ಹೆಂಗೈತೆ ನೋಡು. ಚಿನ್ನಿ ಕಚ್ಚುತ್ತೆ.
ಏಯ್
ಹಾಂ, ಕೊಕ್ಕ, ಅಮೇರಿಕನ್ ಕೊಕ್ಕ ಇದು.
ಗಿನಿಯಾ ಪೋಲ್ ಇನ್ನೊಂದು ಈ ಥರ ಇರೋದು. ಇದಿದೆಯಲ್ಲ, ಇದು ಟರ್ಕಿ, ಟರ್ಕಿ ಕೋಳಿ ಅಷ್ಟೇ. ಫೀಡ್ ತುಂಬಾ ಪಕ್ಷಿ ಇಲ್ಲ, ಕಡಿಮೆ ಇರೋದಷ್ಟೇ. ಫೀಡಿಂಗ್ ಮಾಡಬೇಕು ಅಂದರೆ ಫ್ರೀ, ಆರಾಮಾಗಿ ಮಾಡ್ಬೋದು. ಇಲ್ಲಿ ಮಕ್ಳು ಕರ್ಕೊಂಡು ಅವ್ರು ನೋಡೋದೇ ಆಗುತ್ತೆ. ಈ ನನ್ನ ಮಗ ಅಂತೂ ಮಾಡೋಕ್ಕೂ ಬಿಡಲ್ಲ, ಮಾಡಿಸ್ಕೊಡೋದು. ಅದೆಷ್ಟು ಚೆನ್ನಾಗೈತೆ ವೈಟ್ ಕಲರು ಇದೆ ಆಮೆಗಳಲ್ಲಿ ಒಳಗಡೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮೂರ ಕೋಳಿನೂ ಐತೆ, ನಿಮ್ಮೂರ ಕೋಳಿನೂ ಐತೆ. ವೆರೈಟಿ ವೆರೈಟಿ ಕೋಳಿ, ಫಾರ್ಮ್ ಫಾರಮ್ ಕೋಳಿ ಜಾನು. ನಮ್ಮೂರ ಕೋಳಿನೂ ಐತೆ, ನಿಮ್ಮೂರ ಕೋಳಿನೂ ಐತೆ, ಫಾರಮ್ ಕೋಳಿನೂ ಐತೆ, ಹುಂಜನೂ ಐತೆ. ಚಿನ್ನಮ್ಮ ಬಂತು ನಿನ್ನ ಹತ್ರ.
ಹಾಂ, ಗೋಲ್ಡನ್ ಫೆಸೆಂಟ್ ಅದು.
ಏನದು? ಹೌದಾ, ಚೆನ್ನಾಗೈತೆ ನೋಡಿ. ಏನದು ಗೋಲ್ಡನ್ ಇದು. ಇಲ್ಲೇ ಇಲ್ಲಿ ರ್ಯಾಬಿಟ್ ಮೊಲಗಳೆಲ್ಲ ಇಲ್ಲೇ ಇದೆ. ಅಷ್ಟೊಂದು ಏನಿಲ್ಲ. ಅಷ್ಟು ಅಷ್ಟ ಪಕ್ಷಿ ಕಚ್ಬಿಟ್ರೆ ಫೋಟೋ ತಗೋತಿದ್ದಾರೆ ಎಲ್ಲರೂ. ಕಾಲೆಲ್ಲ ಹೋಗ್ಬಿಡ್ತು ನಮ್ಮದು, ಬಿದ್ದಿದ್ದು ನಾನೇ ಈಗ. ಹುಷಾರ್,
ಬೈ ಕಡೆ ಬಾ, ಇಲ್ಲಿ ಇಲ್ಲಿ ಬೈ ಕಡೆ ಬಾ ನೀನು. ಇಲ್ಲಿ ಬಾ ಪುಟ್ಟಿ, ಕಡೆ ಕಡೆ ಬಾ. ಅಲ್ಲಿಗೆ ಹೆಂಗೆ ಹೋಗೋದು? ಹೋಗ್ಬೋದು ಬಾ.
ಶೂ ಬಿಚ್ಬಿಟ್ಟು ಹೋಗ್ಬೇಕು. ಎರಡು ಗಂಟೆ ಆಲ್ರೆಡಿ. ಅಲ್ಲಿ ಕೂರ್ಸ್ಕೊ ಜನ,
ಏನಮ್ಮ,
ಬಿಚ್ಚುತ್ತಾನೆ ಯಾವುದೇ ಜನ ಜನ
ಬಾ ಬಾ ಇಲ್ಲ
ಅಲ್ಲಿ ಮೂತಿ ತೊಳಿ ಜನ.
ಇಲ್ಲಿ ನಾನು ತೊಳ್ಕೊಡ್ತೀನಿ, ಬಟ್ಟೆ ಗಲೀಜು ಮಾಡ್ಕೊಬೇಡ.
ಬಾ, ಬಿಸ್ಲಲ್ಲಂತೂ ಯಾವ ಟೂರು ಬೇಡ, ನಿಂಗೆ ಬೇಡ.
ಇಲ್ಲ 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 ಇಲ್ಲ. ಯಾಕೆ ಎಲ್ಲಿಗೆ ಹೋಗ್ತೀಯೋ?
ಅವನು ಓಡೋಕ್ಕೆ. Golden temple ಏನೋ ಮಣಿಪುರದಿಂದ ಬಂದವರಂತ ಬುದ್ಧಿಸ್ಟ್ ಕಾರಲ್ಲಿ ಇರಲಿಲ್ಲ ಅವನು. ನೋಡಿ ಇಲ್ಲೇ ಅವರಿಗೆ ಸ್ಕೂಲು ಎಲ್ಲ ಇಲ್ಲೇ ಐತೆ. ಎಷ್ಟು ಚೆನ್ನಾಗಿ ಬರತ್ತೆ ಜನ, ಎಲ್ಲರೂ ಒಂದೇ ಥರ ಅವರೇ ಜನ. ಏನು ಸನ್ಸ್ಕ್ರೀನ್ ಆದರೂ ಹಾಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಏನು ಬಿಸಿಲಲ್ಲಿ ಸುತ್ತುತ್ತಾ ಇದ್ದೀವಿ, ಫುಲ್ಲು ಟ್ಯಾನ್ ಆಗ್ಬಿಟ್ಟಿರ್ತೀವಿ ಪಕ್ಕ.
ಹೆಚ್ಚು ಬಿಸಿಲು ಆಗಲ್ಲ.
ನಾನು ಪಪ್ಪಿ.
ಎಲ್ಲರೂ ಇಲ್ಲೇ ಉಳ್ಕೋತಾರೆ, ಎಲ್ಲರೂ ಇಲ್ಲೇ ಇರೋದು. ಏನು ಮಾಡ್ತಾರೆ ಜನಿಯವರು? ಏನು ಕೆಲಸಗಳೇನು?
ಬಾಬಿ.
ಇದೇ golden temple. ಇದೆಲ್ಲ ಬುದ್ಧಿಸ್ಟಿಗೆ ಕೊಟ್ಟಿರೋದು ಜ. ಅದೇನಿಲ್ಲ, ಓಡಾಡ್ಕೊಂಡ್ ಬರೋದಷ್ಟೇ. ಜಾನು ಒಂಟ. ಚಿನ್ನಮ್ಮ ಬಾಯಲ್ಲಿ, ಚಿನ್ನಮ್ಮ ಬಾಯಲ್ಲಿ, ಮಾಮಿ ಮಾಮಿ ಇಲ್ಲಿ ಬಾ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ like, share, comment and subscribe ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. Thank you for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.